ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಬನ್ನಿ, ನಾನಿವತ್ತು ಬೇಸಿಗೆ ಕಾಲದಲ್ಲಿ ಊಟ ಮಾಡೋಕೆ ಕೂತ್ಕೊಂಡ್ರೂ ಕೂಡ ಒಂದು ರೊಟ್ಟಿ ಕೂಡ ತಿನ್ನೋದಕ್ಕೆ ಆಗದೇ ಇದ್ದಾಗ ಈ ಥರ ತಣ್ಣಗಿರುವಂಥದ್ದು ಒಂದು ಚಟ್ನಿ ಮಾಡಿ ತೋರಿಸ್ತೀನಿ ಬನ್ನಿ. ಅದು ಕೂಡ ಸ್ಪೆಷಲ್ ಚಟ್ನಿ ಅನ್ಬೋದು, ಯಾಕಂದರೆ ಮಾವಿನಕಾಯಿ ಸೀಸನ್ ಬಂದಾಗ ಇದು ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡು ತಿಂದು ನೋಡಿ, ಒಂದು ರೊಟ್ಟಿ ತಿನ್ನೋ ಬದಲಾಗಿ ನಾಲ್ಕು ನಾಲ್ಕು ರೊಟ್ಟಿ ತಿಂದುಬಿಡ್ತಾರೆ, ಅಷ್ಟು ತಂಪಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಹಾಗಿದ್ರೆ ಬನ್ನಿ ಮತ್ತು ನಿಮಗೂ ಕೂಡ ತೋರಿಸ್ಕೊಂಡು ಬರ್ತೀನಿ. ನೀವು ಕೂಡ ಯಾವಾಗಾದರೂ ಬೇಕಾದರೆ ಮಾಡಿಕೊಂಡು ತಿನ್ಬೋದು. ನೋಡಿ, ಒಂದು ಸರ್ತಿ ಮಾಡಿ ತಿಂದರೆ ಗೊತ್ತಾಗುತ್ತೆ. ಒಂದು ರೊಟ್ಟಿ ತಿನ್ನೋರಿಗೆ ಮೂರು ಮೂರು ರೊಟ್ಟಿ ಕೂಡ ಹೋಗುತ್ತೆ ನೋಡಿ, ಅಷ್ಟು ಸಖತ್ ಟೇಸ್ಟ್ ಆಗುತ್ತೆ ಚಟ್ನಿ. ತಣ್ಣಗೂ ಕೂಡ ಇರುತ್ತೆ. ಬೇಸಿಗೆಗಾಲದಲ್ಲಿ ಎಷ್ಟೆಲ್ಲ ತಣ್ಣಗಿದ್ದರೂ ಕೂಡ ಹೊಟ್ಟೆಗೆ ಕಡಿಮೆ ಆಗುತ್ತಲ್ವ. ಹಾಗಿದ್ರೆ ಬನ್ನಿ ಮತ್ತೆ ಯಾವ ರೀತಿ ಮಾಡೋದಂತ ವಿಧಾನ ಕೂಡ ನೋಡೋಣ. ಇವಾಗ ನೋಡಿ, ನಾನು ಚಟ್ನಿ ಮಾಡೋದಕ್ಕೆ ಇಲ್ಲಿ ಸಣ್ಣ ಈರುಳ್ಳಿ ಕಟ್ ಮಾಡಿದ್ದೀನಿ. ಹಾಗೆ ಮಾವಿನಕಾಯಿ, ಒಂದು ಸ್ಪೂನ್ ಜೀರಿಗೆ, ಸಪ್ಪೆ ಶೇಂಗಾ ಪುಡಿ ಮತ್ತು ಉಪ್ಪು ಖಾರ ಇವಿಷ್ಟಿದ್ರೆ ಸಾಕು, ಸಖತ್ ಟೇಸ್ಟಿಯಾಗಿ ಒಂದು ಚಟ್ನಿ ರೆಡಿ ಆಗುತ್ತೆ. ಇದು ಮಾವಿನಕಾಯಿ ಸೀಸನಲ್ಲೇ ಮಾಡ್ಕೋಬೇಕಾಗತ್ತೆ. ಮಾವಿನಕಾಯಿ ಸೀಸನ್ ಇಲ್ಲದಾಗ ಕೂಡ ಮಾಡ್ಕೋಬೇಕಂತ ಅಂದ್ಕೊಂಡವರು ಅದ್ರ ಬದಲಾಗಿ ಹುಣಸೆ ಹಣ್ಣು ಕೂಡ ಆ್ಯಡ್ ಮಾಡ್ಕೋಬೋದು. ಹುಣಸೆ ಹಣ್ಣು ಹುಳಿ ಇರುತ್ತಲ್ವ, ಅದು ಹುಣಸೆ ಹಣ್ಣು ಹಾಕ್ಕೊಂಡು ಮಾಡ್ಕೋಬೋದು. ಇವಾಗ ಮಾವಿನಕಾಯಿ ಸೀಸನ್ನಲ್ಲಿ ಬೇಸಿಗೆ ಕಾಲದಲ್ಲಿ ತಣ್ಣಗಿರಬೇಕಂದ್ರೆ ಈರುಳ್ಳಿ ಹೊಟ್ಟೆಯಲ್ಲಿ ತಣ್ಣಗಿರುತ್ತೆ ಮತ್ತು ನೀರಿನ ಅಂಶ ಕೂಡ ಜಾಸ್ತಿನೇ ಅಲ್ವ ಈರುಳ್ಳಿಯಲ್ಲಿ. ಹಾಗಾಗಿ ನಾನು ಇವತ್ತು ಇದು ಜಾಸ್ತಿ ನಾವು ಬೇಸಿಗೆ ಕಾಲದಲ್ಲಿ ಏನೇ ತರಕಾರಿ ಮಾಡೋಕ್ಕಿಂತ ಬದಲಾಗಿ ಇದೇ ಮಾಡ್ತೀವಿ ನೋಡಿ, ತುಂಬಾ ಸಖತ್ತಾಗಿರುತ್ತೆ. ಇಲ್ಲಿ ಕುಟ್ಟಕಲ್ಲಲ್ಲಿ ಸ್ವಲ್ಪ ಫಸ್ಟಿಗೆ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಕುಟ್ಕೊಂಡು ಆಮೇಲೆ ಖಾರದ ಪುಡಿ ಮತ್ತು ಉಪ್ಪು ಹಾಕಿ ಕುಟ್ಕೋಬೇಕು. ಇದು ಸ್ವಲ್ಪ ಜೀರಿಗೆ ಪೌಡ್ರ್ ಆದಮೇಲೆ ಅದರಲ್ಲಿ ನಾವು ಈಗ ಮಾವಿನಕಾಯಿ ಕೂಡ ಹಾಕ್ಕೊಂಡು ಬಿಡೋಣ. ಹುಳಿ ಇರುವಂಥ ಮಾವಿನಕಾಯಿ ಆ್ಯಡ್ ಮಾಡ್ಕೊಳ್ಳಿ, ಆವಾಗಲೇ ಸಖತ್ ರುಚಿಯಾಗೋದು. ಇವಾಗ ಮಾವಿನಕಾಯಿ ಹಾಕ್ಕೊಂಡು ಸ್ವಲ್ಪ ಸಖತ್ತಾಗಿ ಕುಟ್ಕೋಬೇಕು. ನೀವು ಮಿಕ್ಸಿಯಲ್ಲಿ ಕುಟ್ಟೋದಕ್ಕೆ ಹೋದರೆ ಈ ರೀತಿ ರುಚಿ ಬರೋದಿಲ್ಲ. ಬೇಕಾದರೆ ಕುಟ್ಟಕಲ್ಲಲ್ಲಿ ಕುಟ್ಟಿ, ಆವಾಗಲೇ ಸಖತ್ ಟೇಸ್ಟ್ ಆಗುತ್ತೆ. ಒರಳಲ್ಲಿ ಕೂಡ ಕುಟ್ಕೋಬೋದು. ಈ ರೀತಿ ಕುಟ್ಟೋಕಲ್ಲು ಮನೇಲಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ಈ ರೀತಿ ಕುಟ್ಕೋಬೋದು. ಇವಾಗ ನೋಡಿ, ಮಾವಿನಕಾಯಿ ಎಲ್ಲ ಸಣ್ಣ ಆಗಿದೆ ಅಲ್ವಾ. ಇವಾಗ ನಾವು ಫಸ್ಟಿಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರ್ತೀವಿ. ಆವಾಗ ಈರುಳ್ಳಿ ಸ್ವಲ್ಪ ನೀರು ಹಾಕಿ ತೊಳ್ಕೊಬೇಕು. ಯಾಕಂದರೆ ಇದರಲ್ಲಿ ನೀರಿನಲ್ಲಿ ಖಾರದ ಅಂಶ ಜಾಸ್ತಿ ಇರುತ್ತೆ. ಒಂದೊಂದು ಸ್ವಲ್ಪ ಈರುಳ್ಳಿ ಖಾರ ಇರುತ್ತೆ, ರುಚಿ ಇರುತ್ತೆ. ಸ್ವಲ್ಪ ತೊಳ್ಕೊಂಡು ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ಹಾಗೆ ತೊಳ್ಕೊಂಡು ಹಾಕ್ಕೊಳ್ಳಿ. ಇವಾಗ ಈ ಕಡೆ ನಾನು ಕುಟ್ಕೊಳ್ಳೋದೆಲ್ಲ ಕುಟ್ಕೊಂಡಿದ್ದೀನಿ, ಸಣ್ಣ ಆಗಿದೆ ಅಲ್ವಾ. ಆವಾಗ ಅದಕ್ಕೆ ಸ್ವಲ್ಪ ಶೇಂಗಾ ಪುಡಿ ಸೇರಿಸ್ಬೇಕು. ಶೇಂಗಾ ಪುಡಿ ಸ್ಕಿಪ್ ಮಾಡಿಕೊಂಡ್ರು ಕೂಡ ಪರವಾಗಿಲ್ಲ, ಎರಡು ಥರ ನೀವು ಯೂಸ್ ಮಾಡ್ಕೋಬೋದು. ಶೇಂಗಾ ಪುಡಿ ಹಾಕಿ ಕೂಡ ಕುಟ್ಕೋಬೋದು, ಇಲ್ಲ ಹಾಗೆ ಕೂಡ ಕುಟ್ಕೋಬೋದು. ಈಗ ನಾನು ಸ್ವಲ್ಪ ಶೇಂಗಾ ಪುಡಿ ಹಾಕಿದ್ದೀನಿ, ಚೆನ್ನಾಗಿ ಬೈಂಡಿಂಗ್ ಕೊಡುತ್ತೆ, ತಿನ್ನುವಾಗ ಒಂಥರ ಸಖತ್ತಾಗಿರುತ್ತೆ, ರುಚಿಯಾಗಿರುತ್ತೆ. ಇವಾಗ ಇದಕ್ಕೆ ನಾನು ಈರುಳ್ಳಿ ತೊಳೆದಿರುವಂಥ ಈರುಳ್ಳಿ ಹಾಕ್ತಾಯಿದ್ದೀನಿ.
ಈ ರೀತಿ ಮಾಡಿ ಸಖತ್ ಟೇಸ್ಟಿಯಾಗಿ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಚಟ್ನಿನೇ ಅನ್ಬೋದು. ಇವತ್ತು ಚಟ್ನಿ ಮಾಡ್ತಾ ಇರೋರು ಯಾರಂದರೆ ನಮ್ಮ ಮಮ್ಮಿ ಮಾಡ್ತಾಯಿದ್ದಾರೆ ನೋಡಿ. ಚಟ್ನಿ ತುಂಬಾ ಸಖತ್ತಾಗಿ ಮಾಡ್ತಾರೆ ಅವರು. ಅವ್ರ ಕೈ ರುಚಿ ಮಾತ್ರ ಏನು ಕಡಿಮೆನೇ ಇಲ್ಲ, ಅಷ್ಟು ಟೇಸ್ಟಾಗಿ ಕೊಡ್ತಾರೆ ಅವರು. ಹಾಗಾಗಿ ಅವರೇ ಕೊಡ್ತಾ ಇರೋದು ನೋಡಿ. ಅಮ್ಮನ ಕೈಯಿಂದ ಮಾಡಿರುವಂಥ ಇವತ್ತು ಬೇಸಿಗೆ ಕಾಲದ ಚಟ್ನಿ ರೆಸಿಪಿ ತೋರಿಸ್ತೀನಿ. ನಿಮಗೂ ಕೂಡ ಬೇಕಾದರೆ ಹೇಳಿ, ಮತ್ತೆ ಮತ್ತೆ ಮತ್ತೊಂದು ಸ್ಪೆಷಲ್ ರೆಸಿಪಿ ತೊಗೊಂಡು ಬರ್ತೀನಿ ಅವ್ರ ಕೈಯಿಂದ ಮಾಡಿರುವಂಥದ್ದು. ಇವಾಗ ನೋಡಿ ಎಷ್ಟು ಸಖತ್ತಾಗಿ ಕೊಟ್ಕೊಂಡಿರೋದು. ಎಲ್ಲ ಕೂಡ ಖಾರ ಉಪ್ಪು ಎಲ್ಲದು ಈರುಳ್ಳಿ ಚೆನ್ನಾಗಿ ಅಂಟ್ಕೋಬೇಕು. ಅಲ್ಲಿವರೆಗೂ ಕೊಟ್ಕೊಂಡ್ವಿ ಅಂದರೆ ಸಖತ್ ರುಚಿಯಾಗುತ್ತೆ. ಇವಾಗ ನೋಡಿ ಚಟ್ನಿ ರೆಡಿ ಆಯಿತು. ಈ ಚಟ್ನಿ ಬಿಸಿ ಬಿಸಿ ರೊಟ್ಟಿಯಲ್ಲಿ, ತಣ್ಣಗೆ ರೊಟ್ಟಿಯಲ್ಲಿ, ಕಟ್ಟಿಗೆ ರೊಟ್ಟಿಯಲ್ಲಿ, ಚಪಾತಿ ಇರಲಿ, ಯಾವುದೇ ಜೊತೆಗೆ ಹಾಕ್ಕೊಂಡು ತಿಂತಾಯಿದ್ರೆ ಏನು ಮಜಾ ಅಂತೀರ, ಅದು ಸಖತ್ ಮಜಾ ಇರುತ್ತೆ, ಹುಳಿ ಹುಳಿಯಾಗಿರುತ್ತೆ. ನೋಡಿ ಕೊಟ್ಟಿರೋ ಚಟ್ನಿ ರೆಡಿ ಆಯಿತು. ಈ ರೀತಿ ಮಾಡಿ ಬೇಸಿಗೆ ಕಾಲದಲ್ಲಿ ತಿಂದು ನೋಡಿ, ಯಾರಾದರೂ ಬಂದರೆ ಅವರಿಗೂ ಕೂಡ ಸರ್ವ್ ಮಾಡಿ ತೋರಿಸಿ, ಸೂಪರ್ ಆಗುತ್ತೆ. ಇವಾಗ ನಾನು ರೊಟ್ಟಿ ಮೇಲೆ ಸರ್ವ್ ಮಾಡ್ಕೊಂಡಿದ್ದೆ ನೋಡಿ. ಒಂದು ರೊಟ್ಟಿ, ಅದ್ರ ಜೊತೆಗೆ ಎರಡು ಮಾವಿನಕಾಯಿ, ಸ್ವಲ್ಪ ಈ ಚಟ್ನಿ ಹಾಕ್ಕೊಂಡು ತಿಂದು ನೋಡಿ, ಒಂದು ಹೊಟ್ಟೆ ತಿಂದಿರುವಂಥ ತೃಪ್ತಿ ಮತ್ತೆ ಇದರಲ್ಲಿ ಸಿಗೋದಿಲ್ಲ ನೋಡಿ, ಇದರಲ್ಲಿ ಸಿಗುವಂಥ ತೃಪ್ತಿ. ಹಾಗಿದ್ರೆ ನೀವು ಕೂಡ ಈ ರೀತಿ ಮಾಡಿ ತಿಂದು ನೋಡಿ. ಇಷ್ಟ ಆದರೆ ನನ್ನ ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ವೀಕ್ಷಕರೇ, ನನ್ನ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದೆ ಬರೋ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ. ಈ ವಿಡಿಯೋಲಿ ಮುಗಿಸ್ತೀನಿ. ಧನ್ಯವಾದಗಳು.